ಈಗ ಜೀವಿತ ಒಂದ್ ತನ್ನ ಒಂದು ಹಾಡಿನ ಮೂಲಕ ನಿಮಗೆಲ್ಲ ಅ ಆ ಇ ಈ ಹೇಳ್ಕೊಡಕ್ ಹೊರಟಿದ್ದಾರೆ. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲ ಮುಖವಿತ್ತು. Please enjoy.
ಹೋಗಿ ಅಲ್ಲಿ ತೆಗಿ, ಹೋಗಿ ಮುಂದೆ ಹೋಗಿ.
ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲ ಮುಖವಿತ್ತು. ಏರಿದ ಯಾರಿದು, ಇಳಿಯನು ಏರಿದ ಯಾರಿದು ಎಂದರೆ ಈಶ್ವರ ಸುಖನೆಂದನು ಅಪ್ಪ. ಉಮಾಕುಮಾರನ ಚೆಲುವು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾಕುಮಾರನ ಚೆಲುವು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಎಲೆಯನ್ನು ಇರಿಸಿ ಅನ್ನವ ಬಡಿಸಲು ಏಕಾಗ್ರತೆಯಲ್ಲಿ ಜನ ಉಣಲು, ಏಕಾಗ್ರತೆಯಲ್ಲಿ ಜನ ಉಣಲು. ಐದು ಬಗೆಯ ಸಿಹಿ ಬಗೆಯ ಸಿಹಿ ಭಕ್ಷ್ಯಗಳಿತ್ತವು, ಒಗ್ಗರಣೆ ಹುಳಿ ಮೊಸರಿತ್ತು. ಐದು ಬಗೆಯ ಸಿಹಿ ಭಕ್ಷ್ಯಗಳಿತ್ತವು. ಅಂದದ ಬಲು ಅಂದದ ಅಂದದ ಊಟದ ನಂತರ ಅಡಿಗೆ ಆಹ ಎಂದರೆ ಜನ ಸಭೆತಲಿ. ಅ ಆ ಇ, ಈ ಉ ಊ A A I O ಓ ಔ ಅಮ್ಮಃ. ಅ ಆ ಇ, ಈ ಉ ಊ A A I O ಓ ಔ ಅಮ್ಮಃ. ಅ ಆ ಇ, ಈ ಉ ಊ A A I O ಓ ಔ ಅಮ್ಮಃ. ಗಂಗಣಪತಯೇ ನಮಃ, ಗಂಗಣಪತಯೇ ನಮಃ. Thank.